ಒಂದ ನಿಮಿಷ, ಪಟ್ನ ಪೂಜಾ ಜೋಡಿ ಮಾತಾಡಿ ಬರ್ತಾನೆ.
ಇಲ್ಲಿ ಹುಲಿ ಐತಿ, ಹುಲಿ ಕೂತತಿ ಹೆಂಗಪ್ಪ? ಗೀತಾ, ಏನ್ ಮಾಡಕೇನ?
ಅದು ಫೋನ್ ಬಂದಂಗದಲ್ಪ ಯಾವುದೋ ಒಂದು.
ಏನಾತ್ ಮಾಮ?
ಹಳ್ಳದ ದಂಡಿಗೆ ಪಟ್ನ ಬಾಲ್ ಇರ್ತಲ್ಲ,
ಹ್ಞೂ ಬರ್ತೇನೆ.
ಹೋಗ್ಯಾನ ಮುಗಿದಿಲ್ಲ?
ಇಲ್ಲ ಹೋಗುದಿಲ್ಲ.
ಅಲ್ಲೇ ಇರ್ತಾನ ಬಾ. ಭಾಳ ದಿವಸ ಆತ್ ಬೆಟ್ಟಾಗಿಲ್ಲ, ಹಳ್ಳದ ಕಡೆ ಬಾ.
ಆಯ್ತು ಬರ್ತೀನಿ ಹೋಗು. ಹಾ ಇವನು ಭಾರಿ ಪ್ಲಾನ್ ಮರ.
ನಿಮ್ಮ ತಮ್ಮ ಇಲ್ಲೇ ಅದಾನಲ್ಲ, ಹೇಳ್ತಾನೇನು ಮತ್ತೆ ಹೋಗಿ ಅಲ್ಲಿ.
ಅವ ಏನು ಬರಂಗಿಲ್ಲ, ಬಂದ್ರ ಅವನು ಜೋಡಿ ಕರ್ಕೊಂಡ್ ಬರ್ತೀನಿ. ಅವನು ಈ ಜೋಡಿ ಅಂದ್ರೆ ಭಾಳ ಇಷ್ಟ. ನೇರ ಬಿಟ್ರೆ ಅವ್ನ ಪಾಡಿಗೆ ಅವ ಇರ್ತಾನ.
ಕೈ ಬಿಟ್ಟು ಆಡ್ದಲ್ಲ, ಕೈ ಬಿಟ್ಟು ಆಡ್ದ ಸಾಕು.
ಹ್ಮ್ ಕರ್ಕೊಂಡ್ ಬರ್ತೀನಿ ಅವನು.
ಹಾ, ನಾ ಒಂದು ಅರ್ಧ ತಾಸ್ನ್ಯಾಗ ಹಾ ಬರ್ಲಿ.
ಹ್ಮ್ ಹಾ ಬಾಯ್.
ದುಂಡ್ಯಾ ಇಲ್ಲೇನಿತ್ತೀಯ?
ಅಲ್ಲ ರೀ, ಟೆಂಟ್ ಒಗಿಬೇಕಂತ ಮಾಡಿದೆ ಪರ್ಮನೆಂಟ್.
ಏ ಇಲ್ಲ, ಅದು ಬ್ಯಾರೆ ಇತ್ತಾಳ ಹಂಗ. ಇದು ಜಳಕ ಮಾಡಿ ಬರ್ಲೆ ನಾನು ಹೋಗಿ?
ಬಾ ಜಾಕ ಮಾ ಕಡ್ಯಾಣ ಹಬ್ಬಕ್ಕೆ ಊಟಕ್ಕೆ ಹೋಗೋಣ.
ಅಡ್ಡಾಡ ಆಗ್ಬೇಕು ಬರ್ತೀಯಾ?
ಹಾಂ
ಹಾಂ ಹಾಂ, ಟೈಮ್ ಇನ್ನೊಂದು ತಾಸು ಬಿಟ್ಟೆ.
ಹಾಂ, ಇನ್ನೊಂದು ತಾಸು ಬಿಟ್ಟು.
ಒಂದು ತಾಸು ಒಂದು ಸ್ವಲ್ಪ ಬೇರೆ ಕೆಲಸ ಐತಿ, ಅಲ್ಲಿ ಸ್ವಲ್ಪ ಭೇಟಿ ಬರ್ತೀನಿ.
ಹಾಂ,
ಒಟ್ಟು ಒಂದು ತಾಸ್ನ್ಯಾಗ.
ಒಟ್ಟು ಚಂದ ಒಟ್ಟು ಚಂತನ ಒಟ್ಟು ಕೆಲಸ ಇರ್ತಾವ ನೀನು ಐತಿ.
ಇಲ್ಲ ಇಲ್ಲ ನೀ ಏ ಬರ್ತನಪ್ಪ, ನಂದು ಹದ ಐತಿ, ಪಾರ್ಟಿ ಕೊಡ್ತೀನಿ, ನಾ ಬಿಡ್ತೇನ.
ಆಯ್ತು, ದೌಡ್ ಫೋನ್ ಹಚ್ಚ. ಐತಿ ಆಯ್ತು ಬಾ.
ಜಳಕ ಮಾಡೇ ಬರ್ತೀನಿ ನೋಡು. ಹಾಂ ಓಕೆ.
ಏ ತಂಗಿ ಬಾಯಲ್ಲಿ ಹೊರಗ.
ಹೇಳಪ್ಪ.
ಅವ ಗುಂಡ್ಯಾನ ಮೇಲೆ ನಿನ್ನ ಮನಸ್ಸು ಐತೆ ಇಲ್ಲ ಪಕ್ಕ ಹೇಳು. ನಿನ್ನ ಮನಸ್ಸು ಇರ್ಲಿಕ್ಕಂದ್ರೆ ನಾವು ಅಂತ ಪ್ಲ್ಯಾನ್ ಬೇರೆ ಹಾಕ್ತೀವಿ, ಉಲ್ಟಾ ಹೊಡೆದು ಬಿಡ್ತೇನೆ ಮಗನ.
ಇಲ್ಲಪ್ಪ, ಮತ್ ನೀವ ಹೇಳಿರಿಲ್ಲ ಸಣ್ಣವ್ರಿದ್ದಾಗ ಆಸೆನೂ ನೀವ ಹುಟ್ಸಿರಿ, ಅವಂಗ ಕೊಡ್ತೀನಂತ ಮಾತು ಕೊಟ್ಟಿರಿಲ್ಲ. ಮತ್ತ ನಂಗೂ ಅವನ ಮೇಲೆ ಆಸೆ ಐತಿ.
ಐತಿಲ್ಲ, ಅದಕ್ಕೆ ಕೇಳಕತ್ತೀನಿ, ಮತ್ತೆ ಬಾಯಿ ಬಿಚ್ಚಿ ಹೇಳ್ಬೇಕಿಲ್ಲ ನೀ.
ಐತಿ. ಇಷ್ಟು ದಿನ ಸಲಿಗೆ ಕೊಟ್ಟ ಹಲ್ಗಿ ಬರ್ಸೋ ಟೈಮ್ ಒಳಗ ಹಿಂಗ ಉಲ್ಟಾ ಬಿದ್ರೆ ಹೆಂಗಪ್ಪ?
ಕೇಳಕತ್ತೀನವ, ನಾ ಏನು ಉಲ್ಟಾ ಬಿದ್ದೀನಿ ನಾನು? ನಿನ್ನ ಕೇಳಾರ್ದ ಯಾವ್ದಾರು ಕೆಲಸ ಮಾಡ್ತೇನೆ ನನ್ನ?
ಇಲ್ ಬಿಡು, ಕೇಳಿದಲ್ಲ ಅದಕ್ಕ ಹಂಗ್ಯಾಕೆ ಕೇಳಿದೆ ಅಂತ ನಂಗೂ ಇದಾಯ್ತು.
ಹ್ಞೂ ಏನಿಲ್ಲ, ಅದಕ್ಕೆ ಕೇಳ್ಬೇಕಂತ ಕೇಳಿದೆ.
ಹ್ಮ್
ಈಗ ಆಕೆ ಅವ್ನ ಲಗ್ನ ಆಗೋ ಮನಸ್ಸು ಐತೆ ಅಂದಂಗೆ. ಮೊದಲ ನೀ ಸಣ್ಣಕ್ಕಿದ್ದಾಗ ನಾ ಎಲ್ಲ ಒಪ್ಪಿಗೆ ಕೊಟ್ಟೀನಿ, ಇಲ್ಲ ಅಂತಲ್ಲ. ಈಗ ಇದ್ದೂರು ಬಿಗ್ತನ ಆಕತಿ, ಅದಕ್ಕೆ ಭಾಳ ವಿಚಾರ ಮಾಡ್ಬೇಕಾಕತಿ.
ಇಲ್ಲಳಪ್ಪ, ಹಂಗೇನಿಲ್ಲ, ನಮ್ಮ ಮಾಮನ ಮದ್ವೆ ಆಕ್ಕೇನಿ.
ಆಯ್ತಾ, ನಿನ್ನ ಪರ್ಮಿಷನ್ ಇದೆ, ನಂದೇನು ಹೇಳ್ಬೇಕಂತ ನೋಡು. ನೀ ಸಣ್ಣಕ್ಕಿದ್ದಾಗ ನಾ ಎಲ್ಲ ಮಾತು ಕೊಟ್ಟೀನಿ, ಇಲ್ಲ ಅಂತಲ್ಲ. ಈಗ ಹನ್ನೆರಡು ಮಂದಿ ಕೂಡಿ ನೂರ ಎಂಟು ಜನ ಕಟ್ತಾನಂತವ, ಎಣ್ಣೆ ಹೊಡಿತಾನಂತ, ಅದನ್ನೆಲ್ಲ ವಿಚಾರ ಮಾಡ್ಬೇಕಲ್ವ ನೀನು?
ಇರ್ಲಾಳಪ್ಪ, ಮದುವೆ ಆಗಿದ್ಮೇಲೆ ನಾವ್ ಅವ್ನ್ ಹೆಂಗ್ ಬಿಗಿ ಇಡ್ಬೇಕಂತ ನಂಗೆ ಗೊತ್ತೈತಿ, ನನ್ನ ಮಾತೆಲ್ಲ ಕೇಳ್ತಾನವ.
ಒಂದೇನು ವಿಚಾರ ನಿನ್ನ ಕಂಟ್ರೋಲ್ನಾಗ ಇಟ್ಕೊಡ್ತೇನಂತ ನಿನಗೆ ಗೊತ್ತಿರ್ತಂದ್ರೆ ಮಾಡೋಣ, ಅದೇನು ಸಮಸ್ಯೆ ಇಲ್ಲ.
ನೀ ಒಟ್ಟ ಮಾಮನ್ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡಪ್ಪ, ನಾ ಎಲ್ಲ ನೋಡ್ಕೋತೀನಿ ಅಂತ. ನೀ ಸುಮ್ಮನೆ ಅವನ್ನೆಲ್ಲ ತಲೆಗೆ ಹಾಕೊಳಕ್ ಹೋಗ್ಬೇಡ.
ಹ್ಞೂ ಈಗಂತೂ ಬಿಸಿಲಾತ, ರೆಸ್ಟ್ ತಗೋತೀನಿ.
ಮನ್ಯಾಗ
ಹ್ಮ್ ಹ್ಮ್ ನಮ್ಮ ಅಪ್ಪ ಅಂತರು ಮಕ್ಕೋತಾರಂತ. ನಮ್ಮ ಮಾಮ ಒಂದಿಟ್ಟು ಹಳ್ಳಕ್ಕೆ ಹೋಗಿ ಬೆಟ್ಟ ಬಂದ್ಬಿಡ್ತೀನಿ, ಹಂಗ ಅರ್ಬಿ ತೊಗೊಂಬರ್ತೀನಿ. ಮತ್ತೆ ಹಂಗ ಒಳಗೆ ಮತ್ತೆ ಏನಾರು ತಿಳ್ಕೊತಾನ.
ಪ್ರಕಾಶನ ಏನ್ ಮಾಡತ್ತಿಪ್ಪ ಒಳಗ? ಪ್ರಕಾಶನ ಏನ್ ಮಾಡತ್ತಾನ ಒಳಗ? ಪ್ರಕಾಶನ ಪ್ರಕಾಶನ ನಿದ್ದೆ ಹೊಳ್ಯತ್ತಾನ ಅಣ್ಣ. ಏನ ಜಳಕ ಮಾಡ್ದಂಗಿಲ್ಲ ನಾ. ಪ್ರಕಾಶನ
ಏನು ಕಿರಿಕಿರಿ ರೇ ನಿಮ್ದು? ಇನ್ನ ಬಾಣ್ ಮುಗುದಿಲ್ಲ ನಿಮ್ದು?
ಏನ ಐತಿ, ಏನ ಯಾರ ದಿನ ಐತಿ ಬಣ್ಣ ಅಣ್ಣ. ಗೀತಾ ಹೇಳ
ಏನು ಒಳಗ ಅದಾಳ ಏನ್ ಮಾಡ್ಯಾಳ ಗೊತ್ತಿಲ್ಲಪ್ಪ. ನಾನು ನಿದ್ದೆ ಬಂದಾಗ ಮುಕ್ಕೊಂಡಿದ್ದೇಟು.
ಅಣ್ಣ, ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏನು
ಅವನಿಗೆ ಒಂದ್ ತಾಸ ಆಯ್ತು ನಾ ಫೋನ್ ಹಚ್ಚಾಕತ್ತ. ಬಹುಶಃ ಹಳ್ಳದ ಕಡೆ ಹೋಗಿರ್ಬೇಕು ಅನ್ಸಾಕತ್ತ ನನಗೆ.
ಏನ್ ಮಾಡ್ಯಾಳಪ್ಪ? ಹೋದ್ರು ಹೋಗಿರ್ಬೇಕ, ಹೋಗ್ಯಾರಟು ಇರ್ಬೇಕು. ಮತ್ತ್ ನೋಡು ನಡಿ, ನಾವು ಆ ಕಡೆ ನೋಡೋಣ. ಮಕ್ಳು ಅವ್ರು ಏನೇನ್ ಮಾಡಾಕತ್ತಾರ ಏನು ಸುದ್ದಿ.
ಹಿಂಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಅಣ್ಣ.
ಇಲ್ಲ ನಾ ಯಾಕ್ ಕೇಳಪ್ಪ ಹೇಳ.
ಹಾ, ಅವ್ನಿಗೆ ಎಷ್ಟೋ ಸಲ ಹೇಳಿನಿ ಮತ್ತೆ.
ಅವ ಹೇಳಿದ್ರಾಗ ಒಂದು ರೀತಿ ಲೆಕ್ಕಕ್ಕೆ ಏನು ಆ ಕಡೆ ದೋಸ್ತು ಹೇಳಂಗ ಅಂತಾನ, ಈ ಕಡೆ ನನಗೂ ಬತ್ತಿ ಹೇಳಂಗ ಅಂತಾನ. ಏನೇ ಹೋಗಲ್ಲ ಕರಿ ಹರಿಯದವ್ರು ಅಂತಾರ, ಸ್ವಲ್ಪ ಹತ್ತಿ ಹಿಡಿಯೋದು ಈಗ ಬಿಗಿ ಹಿಡಿಬೇಕಂದ್ರೆ ಕೆಲಸ ಆಕತಿ. ಇಲ್ಲಿಕಂದ್ರೆ ಏನಾರ ಹಾದಿ ತಪ್ಪಿದ್ರೆ ನನ್ನ ಹೆಸರು ಖರಾಬ್ ಆಕಾವ. ನೋಡ್ರಿ, ಈಗಂತೂ ಹಳ್ಳದ ಕಡೆ ಹತ್ರ ಹೋಗ್ತೀನಿ ನಾನು. ಒಟ್ಟು ಜಳಕ ಮಾಡಿದಂಗೂ ಆಕತಿ, ಎಲ್ಲ ಆಕತಿ. ನೋಡ್ಕೊಂಡ್ ಬಂದ್ರ.
ಬಾ ಲಗು ಲಗು.
ಯಾಕ ಒಗ್ಯಾನೆಲ್ಲದಾವು?
ಏ ಒಗ್ಯಾನಲ್ಲೇ ಬಚ್ಚಲ್ದಾಗ ಬಿದ್ದಾವಲ್ಲ, ಸಂಜೆ ಮುಂದೆ ಒಗದ್ರ ಆತ. ನೀನು ಸುಮ್ನಿರ, ಏನು ಅನ್ನಕ್ ಹೋಗ್ಬೇಡ ನೀನು.
ನಿಮ್ಮ ಮಾವನ್ ಕೂಡ ಬಂದೇನ?
ಮಾವನ್ ಗೂಡಿ ಎಲ್ಲಿ ಬಂದೀನಿ? ನಾವು ಬಂದು ವೇಟ್ ಮಾಡ್ತೀನಿ, ಅವ ಬರ್ತಾನ ನಿಮ್ಮ ಮಾಮ. ನಡಿ ನಡಿ.
ಹ್ಮ್ ಯಾಕ ನಾ ಜಳಕ ಮಾಡ್ತೀನಿ ಇರ್ದಾಗ.
ನೀ ಜಳಕ ಮಾಡ್ತಿಲ್ಲ? ಮತ್ ಹೋಗಿ ಒಣದಾಗ ಇರುದ್ ಇಟಾದಿ ಕಾಣಂಗಿಲ್ಲ, ಮತ್ ನಿಂಗ್ ಹುಡ್ಕಾಡ್ದಾಗತ್ತ.
ಇಲ್ಲ ಸುಮ್ಮ ಬಾ.
ಚಪ್ಪಲಿ ತೆಗಿ ಇಲ್ಲೇ. ನಡಿ ಒಳಗ್ ಹೋಗಿ ಮತ್ತ ನಾ ಇಲ್ಲೇ ಕುಂದಿರ್ತೀನಿ, ಕಾಲ್ ತಿಕ್ಕೋತ. ನೀ ಬಾ ಇಲ್ಲಿ. ಚೀ
ಯಾಕ ಇರ್ದಾಗ ನಾ ಮುಣಗ್ತೀನಿ ನನಕ್ಕ.
ಕುಡ್ಸಲ್ಲ, ನಿನಕಿಂತ ದ್ವಾರದೈತದ. ನಿನಗೆ ಇರೋದು ಯಾಡ್ಗೇನಿಲ್ಲ, ಮುನುಗ್ತೇನಂತ ಕೇಳತಿ. ಕುಂದ್ರ ತಳಗ, ಶಾಣೆ ಅದಿ. ನಿಮ್ಮ ಮಾಮ ಇನ್ನ ಬರ್ಲಿಲ್ಲ ನೋಡು.
ನಿಮ್ಮ ಮಾಮ ಬಂದ್ರ ಡಿನ್ ಚೆಕ್ ಮಾಡ್ತಿ, ನಾ ಎದ್ರ ಜೋಡಿ ಮಾಡಿ
ನೀ ಇಲ್ಲೇ ಕೆರ್ಯಾಗ ಮಾಡ, ಅಲ್ಲಿ ಯಾವ ಕೆರ್ದ ನೋಡು, ಕೈ ಹಿಡ್ಕೊಂಡ್ ಮಾಡಾಕತ್ತಿ.
ಲೆವನ.
T T T T ಕುಡ್ಸಲ್ಲ ಬಾ, ಜಳಕ ಮಾಡ್ತೀವಲ್ಲ ನೀನ ಜಿಗಿ ಈ ಜೋಡಿ. ಏ ಬಾ ಈ ಕಡೆ.
ಇದು ನಾ ಬ್ಯಾರೆ ಅಂಗಿ ಎಲ್ಲೈತಿ?
ಮನಿಗ್ ಹೋಗಿ ಹಾಕೊಳ್ಳೋದು ಈಗ ಹಿಂಗ ನೀನು ಇಲ್ಲೇ ಗೊಮಟೇಶ್ವರ ತಗಸ್ಕೊಂಡ್ ಹಂಗ ಹೋಗುದು.
ನಾ ಹಿಂಡ್ಕೋತೀನಿ ನಿಂದ್ರಿ ಇಲ್ಲೇ.
ಹ್ಮ್, ಹಿಂಡ್ಕೋ ಏನಾರ ಮಾಡ. ನುಗ್ಸಂಗಿಲ್ ಬಾ, ಈ ಈ ಕಡೆ ಹೋಗುಂಬ ಆಟ ಆಡ್ಕೋತ.
ಏ ಗೀತಾ,
ಓ ಮಾಮ ಬಾ ಇಲ್ಲೇ.
ಏನ್ ಮಾಡತ್ತಿ ಇಲ್ಲಿ? ಜಾರ್ಗಿದ್ದಿ ಬಿದ್ದಿ.
ಇಟ್ಟಾಗ ಚೀರಾಡ್ತಿ ಇಲ್ಲೇ ಅದಿನ್ನ.
ಏನ್ ಮಾಡತ್ತೀರಿ ಅಕ್ಕ ತಮ್ಮ ಇಬ್ರು ಕೂಡಿ? ಚೋಟಿ ಮೆಣಸಿಗೆ ಏನ್ ಮಾಡತ್ತ ನೀವ?
ಏನ್ ಮಾಡ್ತಾನ ಕಾಣವಲ್ದೇನ, ಜಳಕ ಮಾಡತ್ತಾನವ, ಹೆದ್ರಾಕತ್ತಾನ ಒಳಗ್ ಹೋಗಾಕ.
ಒಳಗ
ಹ್ಮ್
ಮೊಸರಿದ ಒಳಗ
ಮುಸುಳಿದವು.
ಈ ಒಟ್ಟ ಜೋಡ ನಿನ್ ಒಟ್ಟ
ಇರ್ಲಿ ಬಿಡು, ಅವ ಈಜಾಡೋದಂದ್ರ ಭಾಳ ಇಷ್ಟ ಅವಂಗ. ಈಜಾಡಕ್ ಬರ್ಲಿಕ್ಕಂದ್ರನು ಭಾಳ ಇಷ್ಟ ಅವಂಗ.
ಅದ ಪೂಜೆದ ಕಾರ್ಡಿ ಅಡ್ಡ ಬಂದಂಗ.
ಹ್ಮ್
ಹಾ ಅಲ್ಲ, ಆರು ತಿಂಗಳಾತ್ ಬಿಜಾಪುರಕ್ಕೆ ಹೋಗಿ ಸಾಲಿಗೆ ಹೋಗಿ ಹೊಳ್ಳಿ ಒಂದು ಫೋನ್ ಏನು ಒಟ್ಟ ಇಲ್ಲ ಇಲ್ಲ.
ನನ್ ಕಾಲೇಜಿಗೆ ಬರಕ್ ಆಗಂಗಿಲ್ಲ ನಿನಗ?
ಜೀವನ ಎಣ್ಸಾಕತ್ತಿತ್ತಪ್ಪ ನಿಂದ ಭಾಳ. ನಿಂದ ಯಾವ ಕಾಲೇಜ್ ನಾ ಸಾಲಿ ಕಲ್ತಾವ ಬಿಟ್ಟಾವ, ಯಾವ ಕಾಲೇಜ್? ಬಿಜಾಪುರದ ಹನ್ನೆರಡು ಕಾಲೇಜ್ ಅದಪ್ಪ ನನಗೆ ಗೊತ್ತಾ?
ಕೇಳ್ಬೇಕಿತ್ತ, ವಿಡಿಯೋ ಕಾಲ್ ಮಾಡ್ತಿದ್ದಿಲ್ ದಿನ.
ಏನಿಲ್ಲ ಹೋಗಿ ನಿನಗಂತೂ ಹೋದ್ರ ಆ ಕಡೆ ಬಂದ್ರೆ ಈ ಕಡೆ.
ಹೌದು ಬಿಡು, ಇರ್ಲಿ. ನಂಗೂ ವಿಡಿಯೋ ಕಾಲ್ದಾಗ ನೋಡ್ ನೋಡಿ ಬ್ಯಾಸರಾಗಿತ್ತ, ಈಗ ಕರೆ ಕರೆನ ನೋಡಾತೀನಲ್ಲ.
ಹೌದು, ಈ ಡ್ರೆಸ್ ನಾನೇ ಕೊಡ್ಸಿದ್ದಲ್ಲಿ ಬಿಜಾಪುರ ಸಂಕ್ರಮಣದಾಗ.
ಹ್ಮ್ ಅದಕ್ಕ ಹಾಕೊಂಬಂದಿನಿ ಇವತ್ತು.
ಏನು ಮಸ್ತ್ ಕಾಣತ್ತೆ ಗೀತಾ.
ಹ್ಮ್ ಹ್ಮ್
ಇಲ್ಲೇ ಗೀತಾ ಅಂದ್ರೆ ನಿಮ್ಮ ಅಕ್ಕ ನೀ ಅಲ್ಲ?
ಎಷ್ಟೇ ಆದ್ರೂ ಗೀತನ್ ತಮ್ಮಲ್ಲ, ಮತ್ ನನಗ್ ಕರೆದ್ರ ಅವನು ಓ ಅನ್ನವ.
ಹ್ಞೂ ಹ್ಞೂ ಒಟ್ಟು ಬೌಡಿ ಹಿಂದಂದಾಗತ್ತಿ ಒಟ್ಟು.
ಹ್ಮ್ ಪ್ರೀತಿ ತಮ್ಮ ಐತಪ್ಪ, ಭಾಳ ವರ್ಷದ ಮೇಲೆ ಹುಟ್ಟಾನಮ್ಮ ನಮ್ಮ ಮಮ್ಮಿಗೆ.
ಅಪ್ಪ ಸ್ವಲ್ಪ ಸೈಡ್ ಸರಿಪ್ಪ, ಸ್ವಲ್ಪ ಮಾತಾಡಕ್ ಬಿಡು. ಹಾಂ ಹಾಂ ಈ ಕಡೆ ಮಾಡ ನಿಂದ. ಅಲ್ಲ, ಭಾಳ ದಿವಸ ಆತ ಹಿರಾದಾಗ ಹಳಿ ಮೆಟ್ಟಕ್ಕೆ ಒಟ್ಟ ಬಂದಿದ್ದಲ್ಲಿ ಇವತ್ತು ಸಿಕ್ಕಿ ಹಳದಾಗ ಸ್ವಲ್ಪ ಬಿಸಿಲಾಗ ರಮೋಜ್ ಹಿಡ್ಸುಂಬಲ್ಲ, ಯಾರೂ ಇಲ್ಲ.
ಹ್ಮ್ ನೀವಳೆ ಇಂಥ ಬಿಸ್ಲಾಗ ಬಯಸ ಹತ್ತಿ
ಭಾಳ ದಿನ ಆತ್ಲ ಜೀವ ಚುಟ್ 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 ಅನ್ನಾಗತೈತಿ.
ಹಂಗೆಲ್ಲ ಮಾತಾಡ್ಬೇಡ, ನಮ್ಮ ತಮ್ಮ ಅದಾನ ಮೊದ್ಲ.
ಅವ್ನು ಎಲ್ಲೇ ಕಳಿಸ ಜಳಕ ಪಾಕ ಮಾಡಾಕಿಲ್ಲ ಅಂದ್ರೆ ಇಲ್ಲಿ ಮಗ್ಲಿ ನೂರು ಹೊಲಕರ ಕಳಿಸ. ಏ ಜರ ಕೈ ಬಿಟ್ಟು ಆಡಪ್ಪ ಒಂದ ತಾಸ.
ಏ ನಮ್ಮ ಮಕ್ಕಳು ಬಿಟ್ಟು ನಾ ಎಲ್ಲಿ ಹೋಗಲ್ಲ.
ಯಾಕೆ ನಿಮ್ಮ ಅಕ್ಕನ ಯಾರು ಹೊತ್ಕೊಂಡು ಹೋಗಾರ ಏನ?
ಇಲ್ಲ ಇಲ್ಲ, ನಾ ಬಿಟ್ಟು ಹೋಗಲ್ಲ.
ಇಲ್ಲೇ ಇರ್ತಿ?
ಹ್ಮ್
ಈಶಾಡ್ ಈಶಾಡ್ ನಾವು ಸ್ವಲ್ಪ ಒಂದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ತೇವೆ.
ಬೇಡ ಬೇಡ,
ಬಾ ತಮ್ಮ, ನೀನು ನೀನು ನೀರಂದ್ರೆ ಭಾಳ ಇಷ್ಟ ಇಲ್ಲ, ಆ ಕಡೆ ಆಟ ಆಡೋ ಹೋಗಪ್ಪ ನೀನು.
ಅಲ್ಲ, ನೀ ಏನು ಈಶಾಡ್ತೀವೋ ನಮ್ಮ ಜೋಡಿ ಸ್ಟೆಪ್ ಹಾಕ್ತೀವಿ?
ಸ್ಟೆಪ್ ಹಾಕ್ತೀನಿ.
ಸ್ಟೆಪ್ ಹಾಕ್ತಿ?
ಹ್ಮ್ ಸ್ಟೆಪ್ ಹಾಕ್ತೀನಪ್ಪ.
ಆಯ್ತು ಹಂಗಾರ.
ನೋಡತಾಳ ತುಟಿಯ ಕಚ್ಚಿ ಮಾರಿ ಮ್ಯಾಗ ಐತಿ ಮಚ್ಚಿ, ಹೋಗತಾಳ ಆಸೆ ಹಚ್ಚಿ ಹೇಳವಾಳ ಬಾಯಿ ಬಿಚ್ಚಿ, ಎಷ್ಟ ದಿನ ಇಡ್ಲಿ ಮುಚ್ಚಿ ಕೇಳೇ ಬಿಡ್ತೀನಿ ಇಂದ ಸಚ್ಚಿ, ಹುಡುಗಿ ನೀ ಇದ್ದರಗಚ್ಚಿ ಮೆತ್ತನಗಲ್ಲ ಬಿಡ್ತೀನಿ ಕಚ್ಚಿ, ಬಾಬಾರ ಲವ್ ಮಾಡುನು ಬಾ, ನಾ ನಿಮ್ಮಪ್ಪಗ ಹೇಳೇ ಬಂದಿನಿ ಬಾ. ಹೇ ಬಾಬಾರ ಲವ್ ಮಾಡುನು ಬಾ, ನಾ ನಿಮ್ಮಪ್ಪಗ ಹೇಳೇ ಬಂದಿನಿ ಬಾ. ನೋಡತಾಳ ತುಟಿಯ ಕಚ್ಚಿ ಮಾರಿ ಮ್ಯಾಗ ಐತಿ ಮಚ್ಚಿ, ಹೋಗತಾಳ ಆಸೆ ಹಚ್ಚಿ ಹೇಳವಾಳ ಬಾಯಿ ಬಿಚ್ಚಿ, ಎಷ್ಟ ದಿನ ಇಡ್ಲಿ ಮುಚ್ಚಿ ಕೇಳೇ ಬಿಡ್ತೀನಿ ಇಂದ ಸ್ವಚ್ಚಿ, ಹುಡುಗಿ ನೀ ಇದ್ದರಗಚ್ಚಿ ಮೆತ್ತನಗಲ್ಲ ಬಿಡ್ತೀನಿ ಕಚ್ಚಿ, ಬಾಬಾರ ಲವ್ ಮಾಡುನು ಬಾ, ಮದ್ವಿ ಆಗೋತನ ಮಜಾ ಮಾಡುನು ಬಾ. ಹೇ ಹೇ ಬಾಬಾರ ಲವ್ ಮಾಡುನು ಬಾ, ಮದ್ವಿ ಆಗೋತನ ಮಜಾ ಮಾಡುನು ಬಾ.
ಯಪ್ಪ, ಅಲ್ಲ ಮಧ್ಯಾಹ್ನ ಬಿಸಿಲಾಗಿ ಎಷ್ಟು ಚಂದ ಡ್ಯಾನ್ಸ್ ಮಾಡಾಕತ್ತಾರ ನೋಡು ಮಕ್ಳು ಇವರು. ಇವ್ ಈ ಗಿಡ್ಡ ಸುಳಿಬೇಕು ಗೊತ್ತಾಗುದಿಲ್ಲ. ಏ ನಿಮ್ಮ ಅವನ ಹೊಟ್ಟಿಗೇನ ಅನ್ನ ತಿತ್ತೀರ ಏನು ಹಾಲು ಹೇಲು ತಿತ್ತೀರ? ಅಲ್ಲಿ ನೋಡ ನಮ್ಮ ಅವನ ಮಂದಿ ಎಷ್ಟು ನೋಡಾಕತ್ತಾರ ನೋಡ.
ಅವ್ವಾ ನಮ್ಮ
ನಿನ್ನವನ ಏ ಏಳ್ರಾಗ ಬಲ್ಗ ಬರಗಾಲದಾಗ ಹುಟ್ಟಿದ್ದ ನಿನ್ನವನ. ಏ ಬರ್ಲೇ, ಗೊತ್ತಾಗೋದಿಲ್ಲ ಎಲ್ಲಿ ನಿನಗೆ? ಹೆಂಗೆ ಬರ್ತಾರ ನೋಡಿ ಬಾ. ನಿನ್ನವನ ಮೊದಲೇನ ಒಂದು ಸುಳ್ಳು ಬಾರವ ಬಾ.
ಹೇಳಪ್ಪ.
ಏ ಈ ಕಡೆ ಬಾ, ಚಂದ ಐತಿ ಸೀನಾ.
ಕಡೆ ಬರ್ತೀರ ನಿಮ್ಮ ಅವನ.
ತಗ ಬಾ, ಮಾಮ ಇಲ್ಲೇ ಕರೆಯತನ.
ಈ ಕಡೆ ಬಾ ಮಾವ, ತಂಪೈತಿ.
ಚಲೋ ಹಿಡಿದ್ರ ಹಳ್ಳದ ದಾಂಡಿ ಗೌಡ್ರು ವಾಂಡಿ ಏನು ಗದ್ದಲ ಎಬ್ಸಿರಿ?
ಏನಿಲ್ಲಪ್ಪ,
ಏ ತಂಗಿ, ದಾರಿಗೆ ಹೋಗೋರು ನೋಡು, ನಿನ್ನ ನಿಂತು ನಿಂತು ನೋಡಕತ್ತಾರ.
ಅವ್ರೇನಂತಾರ ಹಳ್ಳದ ದಂಡಿ ಮೇಲೆ ಬ್ಯಾರೆನ ನಡ್ಸ್ಯಾರ ಅಂತ ತಿಳ್ಕೊತಾರ
ಇದನ್ನ ಮಾಡ್ಸುವ ನೀನ?
ತಿಳ್ಕೊತಾರ ಎರಡು ಜೋಡಿ ನವಿಲು ಕುಣಿಯಾಕತ್ತಾವ ಅಂತ ತಿಳ್ಕೊತಾರ.
ನೀವು ಕುಣಿಯಾಕತ್ತೀರಿ ಡ್ಯಾನ್ಸ್ ನೋಡಿ ಮೊಸರು ಸಹಿತ ಒಳಗೆ ಹೋದಂಗ ಐತ್ ನೋಡ.
ಮಾವ ನೀ ಬಂದ್ ಕೂಡಲೇ ನಮ್ ನಿನ್ನ ಗಾಬರಿ ಮಾಡಿಬಿಟ್ಲೆ.
ಏನಲ್ಲಿ ಮಂದಿ ನಿಂತು ನೋಡ್ತಾರ, ನಿನಗೂ ಗೊತ್ತಾಗೋದಿಲ್ಲ. ಏ ಗಿಡ್ಸ್ಬಿಳಿ ಮಗನ,
ಏನಪ್ಪ ಮಂದಿಗೇನ್ ಗೊತ್ತಿಲ್ಲನ ಇವ ನಾ ಮಾವ ಅದಾನ.
ಆಕಿ ನನಗ ಮಾವನ ಮಗಳು, ಆಕಿ ನಾ ಅತ್ತೆ ಮಗ, ಬ್ಯಾರೆ ಏನೈತಿ ಇದ್ರಾಗ?
ನಾನು
ಬ್ಯಾರೆ ಅಲ್ಲೋ ಮಂದಿ ತಪ್ಪು ತಿಳ್ಕೊತಾರಲೇ ತಮ್ಮ.
ಏ ಎದಕ್ ತಪ್ಪು ತಿಳ್ಕೊತಾರಪ್ಪ, ಇಬ್ರು ಲಗ್ನ ಮಾಡ್ಕೊಳ್ಳೋರದೀವಿ.
ಏನ ಇನ್ನ ಲಗ್ನ ಆಗಿಲ್ಲಲ್ಲ, ಲಗ್ನ ಆದ್ಮೇಲೆ ಏನ್ರ ಸುತ್ತಾಡಕತ್ತೀರಿ ನೀವು.
ಏನ್ ತಲೆ ಕೆಡ್ಸ್ಕೋಬೇಡ. ನಾನು ಬಣ್ಣಾಡಿ ಅಂಗಿ ಪ್ಯಾಂಟ್ ಹೊಲಸಾಗಿದ್ ಜಳಕ ಮಾಡ್ಬೇಕತ್ ಇಲ್ಲಿ ಬನ್ನಿ.
ಹ್ಮ್ ನಾನು ಮಾಮಾಗ ಜಳಕ ಮಾಡಿಸ್ಬೇಕಂತ ನಾನು ಬಂದೀನಿ.
ಇವ್ರು
ಜಳಕ ಈಗ ಮಾಡ್ಸಾಕತ್ತಿ ಅವಾಗ?
ಇಲ್ಲಪ್ಪ ಅರ್ಬಿ ಒಗಿಬೇಕಂತ ಬಂದಿದ್ನಿ ಕರೆ, ಅರ್ಬಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ.
ಹಾ
ಈಗ ತರಾಕ್ ಹೊಂಟಿದ್ದೆ, ಅಷ್ಟೊತ್ತಿಗೆ ನೀನ ಬಂದ್ಬಿಟ್ಟಿ.
ನಾನು ಅಲ್ಲಿ ಜಳಕ ಮಾಡಿಲ್ಲ, ಬರೀ ಮಾರಿ ತಕೊಂಡ್ ಬಂದೀನಿ. ನೀವು ಎಷ್ಟು ಗದಲ ಎಬ್ಸ್ತಾರ ಅಂತ ಗೊತ್ತಾಗೇ ಬಂದೀನಿ ನಾನು.
ಎಂತ ಹುಲಿ ಐತಿ, ಹುಲಿ ಮುಂದೆ ಹೆಂಗ್ ಗದ್ಲೆ ಮಾಡಕ್ ಬರ್ತೈತಿ?
ಇದು ಹುಲಿ, ಇದು ನಿಮ್ಮ ಕೈಯಾಗ ಸಿಕ್ಕಿ ಇಲಿ ಆಗೈತಿ, ಇದು ಇಲಿ ಇಲಿ ಮಳ್ಸುಳ್ ಮಗನ.
ಬಿಡಪ್ಪ, ಹಂಗೇನ್ ಇದು ಮಾಡ್ತಿ. ಅವ್ ಜಳಕ ಮಾಡಾತಾನ, ಎಟ್ಟು ಸ್ವಚ್ಛ ನೋಡ್ದ, ಎಟ್ಟು ಬೆಳಗ್ಗೆ ನೋಡು.
ಏನಿಲ್ಲ ಮಾವ, ಗೀತಾಗೂ ಮೂಡ್ ಬತ್ತ, ನನಗೂ ಮೂಡ್ ಬತ್ತ. ಈ ಡ್ರೆಸ್ಸಿಗೆ, ಈ ನದಿಗೆ, ಈ ಜೇಕಿಗೆ, ಈ ಲಕ್ಕಿಗೆ, ರಾಮಜಲ್ ಗಿಡ ತಪ್ಪಲಿಗೆ ಎಲ್ಲ ಭಾರಿ ಚಂದ ಕಾಣ್ತ ಟೋಟಲ್.
ಹ್ಮ್
ಅದಕ್ಕೆ ಒಂದ್ ಎರಡು ಸ್ಟೆಪ್ ಹಾಕಿದೆ ಒಟ್ಟೆ.
ಬರೇ ಸ್ಟೆಪ್ ಹಾಕಿದಿ ಬೇಸಿ, ಮೂಡ್ ಹೆಚ್ಚಾಗಿ ಮತ್ತೆ ಜೇಕ್ನಾಗ ಒಳಗೆ ಹೋದ್ರೆ ಇಬ್ರು ಕೂಡಿ ಹೋದ್ರ ನಾ ಏನ ಮಾಡ್ಲಿ?
ಹಾ, ನಾವೆಲ್ಲ ಹೋಗೋ ಮಕ್ಕಳ ಮೊಸಳೆ ಅದಾವ ಅಲ್ಲಿ.
ಹ್ಮ್ ಅದ್ರ ಸಂಬಂಧ ಅಂಜಿ ಬಿಟ್ಟಿರಿ.
ಅದಕ್ಕೆ ಬಿಟ್ಟೆವು. ಹ್ಮ್ ಬಿಟ್ಟೆವು. ಹೊಟ್ಟೆ ಹಸ್ತೈತಿ. ನಾ ಅಂತೂ ಅಲ್ಲಿ ಕೆಳಗೆ ಜಾಗ ಮಾಡ್ತೇನೆ, ನೀವು ಬಂದಿರಲ್ಲ, ಇನ್ನು ಇಲ್ಲಿ ಜಾಕ ಮಾಡ್ರಿ, ಜಾಕ ಮಾಡಿ ಬರ್ರಿ, ನಾ ಹೊಕ್ಕಿನಿ.
ಹ್ಮ್ ಹ್ಮ್ ಆಯ್ತಾ, ನೀ ಅಲ್ಲಿ ಹೋಗ ನಡ್ರಿ ನಡ್ರಿ, ಶಾನೆ ಇರ್ದ್ರಿ. ಮುಂದಿನ ತಿಂಗಳು ನಿಮ್ಗೆ ಲಗ್ನ ಮಾಡ್ತೀನಿ. ನಾ ಹೇಳುತನ ಪರ್ಮಿಷನ್ ಕೊಡುತನ ಒಂದು ತಿಂಗಳು ಸಹಿತ ನೀವು ಒಟ್ಟು ಒಬ್ಬರು ಮಾರಿ ಒಬ್ಬರು ನೋಡಂಗಿಲ್ಲ.
ಒಂದು ತಿಂಗಳು ಗೀತಾ ನಾನ್ ನೋಡ್ಬಾರ್ದು, ನಾ ಗೀತಾ ನೋಡ್ಬಾರ್ದು.
ಇಲ್ಲಿಕಂದ್ರೆ ಕೇಲ್ ಕತಮ್ ನಾಟಕ ಬಂದ
ತಿಂಗಳದಾಗ ನಾ ಬಂದ್ ಹಾಕಿ ನೋಡಿದ ಕರೆ ಆದ್ರೆ ಕೇಳ್ಕತ್ತಮ್ ನಾಟಕ ಬಂದ್ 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 ಎಲ್ಲ ಬಂದ್.
ಬಂದ ಬಂದ್ ಎಲ್ಲ ಬಂದ ಎಲ್ಲ ಬಂದ.
ಹಾ ಆಯ್ತು ಮಾಮ, ಅಪ್ಪ ಹೇಳನಲ್ಲ ಒಂದ್ ತಿಂಗ್ಳು ನೋಡೋದ್ ಬೇಡ ಅಂತ ಹೇಳಿ ಎರಡನೇ ತಿಂಗಳಿಗೆ ಮದ್ವಿ ಮಾಡಿಸ್ತೀನಿ ಅಂದನಲ್ಲ, ಮತ್ ಮದ್ವಿನ ಮಾಡಿಸ್ಕೊಡ್ತಾನಲ್ಲ.
ಮುಂದೆ ನಿಮ್ದ ಐತಿ ಹವಾ.
ಮತ್ತ
ಆತಳಪ್ಪ, ನಾ ಮಾಮಾಗ ನೋಡಂಗಿಲ್ಲ, ನೀ ಮದ್ವಿ ಮಾಡೋ ಮಟ್ಟ ಅವ್ನ್ ಸನ್ಯಕ್ ಹೋಗಂಗಿಲ್ಲ.
ಅಲ್ಲಿ ಮಠ ಗಿಂಡಿ ಕೆನಲ್ ಏನೂ ಇಲ್ಲ, ಗಿಂಡಿ ಕೆನಲ್ ಚಡ್ಡಿ ಕೆನಲ್ ಏನೂ ಇಲ್ಲ. ಒಂದು ತಿಂಗಳ ಆದ್ಮ್ಯಾಗ ಮುಂದಿನ ತಿಂಗಳ ನಿಮ್ ಲಗ್ನ ಬೇಕಾದ ಮಾಡ್ಕೋತ ಬರ್ರಿ.
ಇದೊಂದ್ ತಿಂಗಳು ಪಾಲಸ್ರಿ, ಮತ್ತೆ ಮುಂದಿನ ತಿಂಗಳು ಲಗ್ನ ಮಾಡಿ ಕೊಡ್ತೇನೆ.
ಹಾ,
ಯಾಕೆ ಟೆನ್ಷನ್ ತಗೋತೀರಿ?
ಅಲ್ಲಿ ಮಠ ತೊಟ್ಕೊಳ್ದಂಗ
ಏ ಏನ್ ಮಾಮ ನೀನ್ ಒಂದ್ ತಿಂಗ್ಳ ಇರಕ್ ಆಗಂಗಿಲ್ಲ ನಿನಗ?
ಮತ್ತೆ
ಒಂದ್ ತಿಂಗ್ಳ ಹ್ಯಾಂಗ್ ಒಂದ್ ತಿಂಗ್ಳ ಹೆಂಗ್ ಬರುತ್ತ ನಿನಗ್ ಗೊತ್ತೈತಿಲ್ಲ?
ವಿಡಿಯೋ ಕಾಲ್ ಮಾಡ್ಬೇಕು,
ವಿಡಿಯೋ ಕಾಲ್ ಮಾಡ್ತೀನಲ್ಲ ನಾನು,
ಬರೀ ಮಾಡಿ ನೋಡುದು.
ಮಾರಿ ಅಟ್ಟ ನೋಡುದು, ಮತ್ತೇನು ನೋಡಂಗಿಲ್ಲ.
ಏ ನಡಿಯ ಗಿಡ
ಆಯ್ತ, ಮುಂದೆ ನೋಡ್ತಲ್ಲ.
ನಡ್ರಿ, ಚೆನ್ನಾಗಿದ್ರೆ ನಡಿ, ಲಗ್ನ ಮಾಡಿ ಕೊಡ್ತಾನೆ ನಡ್ರಿ. ನೋಡ್ಕತ್ರಕ
ನೀ ಯಾಕೆ ಬಂದ್ ಮಾವ, ನಿನ್ಗೆ ಹೆಂಗ್ ಗೊತ್ತಾಗ್ತಿಲ್ಲ ನಾ ಬಂದಿದ್ದೆ?
ನಮಗ ಮೂಗು ನಾಯಿ ಮೂಗು ಐತಿ ಮಗ, ವಾಸನೆ ಹಿಡ್ಕೊಂಡು ಬರ್ತೇವೆ ನಾವು ಹಗರದವನು.
ರೊಕ್ಕ ಬೇಡ, ನಿನ್ನ ಬಂಗಾರ ಬೇಡ, ಏನು ಬೇಡ, ಇದು ನನ್ನ ಬಂಗಾರ ಪದಕ ಕೊಟ್ಟು ಸಾಕು.
ಹಾಂ ಸಾಕು ಮತ್ತೆ.
ಆದ್ರ ಒಂದು ಕಂಡೀಷನ್, ಗಾದಿ ಮಾತ್ರ ಸೋಲಾಪುರ ಗಾದಿನೇ ಬೇಕು ನನಗೆ.
ಯಾಗ ಅದು ಆದ್ರೆ ಏನ್ಲಿ, ಅದನ್ನ ಮಾಡುದಲ್ಲ.
ನಾ ಮಾಡೋದು ಬೇರೆ ಏನು ಬೇರೆ ಇರ್ತಾರೆ ಮತ್ತೆ, ಆದ್ರೆ ಸೋಲಾಪುರ ಗಾದಿ ನನಗೆ ಭಾಳ
ಆಯ್ತು ತರ್ಸು, ನಾ ಏನು ದೊಡ್ಡ ಆಗದವ ನಾವು ಹಡ ಬಂಗಾರ ಅಂತ ಮಗಳ ಕೊಟ್ಟೀನಿ, ನಾನು ಗಾದಿ ತರ್ಸುದೇ ದೊಡ್ಡ ಆಗದ.
ಆಯ್ತಾ. ನೀವು ಹೋಗಿ ನಾನು ನೋಡಿ ಬರತ್ತ, ನಾ ಹಾಕಿ ಹೋಗಿ ಈ ಕಡೆ.
ಹೋಗಿ ಹೋಗಿ ನೀ ಹೋಗ, ಏನೈತಿ.